ನಮ್ಮೂರ ಕಡೆ ಹೆಚ್ಚಾಗಿ ಕಡಲೆ ಗಿಡನ ಬೆಳೀತಾರೆ. ಅಂದರೆ ಮಳೆಗಾಲಕ್ಕೆ ಮಳೆ ನಂಬಿಕೊಂಡು ಕಡಲೆ ಗಿಡ ಬೆಳೀತಾರೆ. ಮಳೆ ಬರಲಿ ಬಿಡಲಿ ಅದೇನೇ ಇರಲಿ, ಕಡಲೆ ಗಿಡ ಮಾತ್ರ ಬಿಡೋದಿಲ್ಲ. ಅದೊಂಥರ ಹೆಂಗಂತಂದರೆ ಅವ್ರಿಗೆ ಅದನ್ನು ಎಮೋಷ್ನಲಿ ಕನೆಕ್ಟ್ ಆಗಿಬಿಟ್ಟಿದ್ದಾರೆ. ಕಡಲೆ ಗಿಡ ಕಡಲೆ ಗಿಡ ಅಷ್ಟೇ. ಕಡಲೆ ಗಿಡ ಇಲ್ಲ ಅಂತಂದರೆ ನೀಂತಕ್ಕೆ ಅನ್ನೋ ಥರ. ಕಡಲೆ ಗಿಡ ಆಲ್ರೆಡಿ ಅಂದರೆ ಕಡಲೆ ಬೀಜ ಹಾಕಿದ್ದಾರೆ. ಒಂದು ವಾರದಿಂದ ಗಿಡ ಮಳೆ, ಇನ್ನೂ ಮುಂಚೆಲೇ ಬಂದಿತ್ತು, ವಾರಕ್ಕಿಂತ ಮುಂಚೆಗೆ ಮಳೆ. ಈಗ ಆವಾಗಲೇ ಹಾಕಿರೋದಕ್ಕೆ ಕಡಲೆ ಬೀಜನ ಈಗ ಆಲ್ರೆಡಿ ಮೇಲಕ್ಕೆ ಬಂದಿದ್ದಾವೆ ಗಿಡ. ನೋಡಿ ಕಾಣಿಸ್ತಾ ಇದ್ದಾವ. ಇದು ಪೂರ ಅಷ್ಟೇ. ಈಗ ನಿಮ್ಗೆ ಎಲ್ಲಿವರೆಗೂ ಹೊಲ ಗೀದಿರೋ ಥರ ಕಾಣಿಸ್ತಾ ಇದೆಯೋ ಅದೆಲ್ಲ ಬರೀ ಕಡಲೆ ಗಿಡನೇ. ಏನಂತಂದರೆ ಫುಲ್ಲಿ Emotion ಇದು ಕಡಲೆ ಗಿಡ ಅನ್ನೋದು. ಸುಮ್ಮನೆ ಏನೋ ಬೆಳಿಬೇಕು ಅಂತ ಬೆಳೆಯಲ್ಲ, Emotion. ಊರವರೆಲ್ಲ ಹಾಕಿದ್ದಾರೆ, ಅವ್ರು ಹಾಕಿದ್ದಾರೆ, ಇವ್ರು ಹಾಕಿದ್ದಾರೆ, ಪಕ್ಕದ ಮನೆಯವ್ರು ಹಾಕಿದ್ದಾರೆ ಅನ್ನೋದಕ್ಕೆ ಬೆಳೀತಾನೆ ಇರ್ತಾರೆ. ಮಳೆ ಬರಲಿ ಬಿಡಲಿ, ಕಡಲೆ ಗಿಡ ಮಾತ್ರ ಬಿಡೋದಿಲ್ಲ. ಅಕಸ್ಮಾತ್ ಈಗ ಹಾಕಿದ್ದಾರೆ ಅನ್ಕೋ, ಈಗ ಮಳೆ ಬಂದಿಲ್ಲ ಹಿಂಗೆ ನಿಂತೋಯ್ತು ಅಂದ್ರೂ ಮತ್ತೆ ಮುಂದಿನ ವರ್ಷ ಕಡಲೆ ಗಿಡ ಹಾಕೇ ಹಾಕ್ತಾರೆ. ಎಮೋಷ್ನಲಿ ಕನೆಕ್ಟ್ ಆಗಿಬಿಟ್ಟಿದ್ದಾರೆ ಕಡಲೆ ಗಿಡನ. ಅದಕ್ಕೆ ನಮ್ಮೂರ ಕಡೆ ತುಂಬ ಹೆಚ್ಚಾಗಿ ಬೆಳೀತಾರೆ ನೋಡ್ರಿ. ಇಲ್ಲಿ ನಿಮ್ಗೆ ಎಲ್ಲಿವರೆಗೂ ಬೆಳೆ ಇಟ್ಟಿರೋ ಥರ ಕಾಣಿಸ್ತಾ ಇದೆಯೋ ಅದೆಲ್ಲ ಕಡಲೆ ಗಿಡ. ಇದನ್ನು ಕಡಲೆ ಗಿಡ ಆದಮೇಲೆ ಒಂದ್ಸರಿ ವಿಡಿಯೋ ಮಾಡಿ ತೋರಿಸ್ತೀನಿ, ಹೇಗೆ ಕಡಲೆ ಗಿಡ ಕೀಳ್ತಾರೆ ಅವೆಲ್ಲ. ಇದಿಷ್ಟು ಈಗ ಸದ್ಯಕ್ಕೆ ಕಡಲೆ ಗಿಡ ಇನ್ನೂ ಹುಡ್ತಾ ಇದ್ದಾವೆ. ಈ ವಿಡಿಯೋ ಇಷ್ಟೇ, ಕಡಲೆ ಗಿಡ ಹೇಗೆ ಕಡಲೆ ಗಿಡ ತೋರಿಸೋ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.